ಹಾಯ್ ಹಲೋ, ನಾನಿವತ್ತು ಬಾಳೆಕಾಯಿಯ ನೇಂದ್ರ ಬಾಳೆಕಾಯಿಯ ಸಿಪ್ಪೆಯಿಂದ ವಡೆ ಮಾಡೋಣ ಅಂತ ಇದ್ದೀನಿ. ನೀವೇನಾದರೂ ನೇಂದ್ರ ಬಾಳೆಕಾಯಿ ಚಿಪ್ಸ್ ಮಾಡಿದ ಮೇಲೆ ಸಿಪ್ಪೆನ ವೇಸ್ಟ್ ಅಂತ ಬಿಸಾಕಕ್ಕೆ ಹೋಗಬೇಡಿ. ಬದಲಿಗೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಚೆನ್ನಾಗಿರೋ ಸಿಪ್ಪೆನ ತಗೊಳ್ಳಿ, ಅದನ್ನು ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಬೌಲಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದನ್ನು ಮಾಡೋದಕ್ಕೆ ನಮಗೆ ನೇಂದ್ರ ಬಾಳೆಕಾಯಿಯ ಸಿಪ್ಪೆ, ಉಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಬಾಂಬೆ ರವೆ, ಈರುಳ್ಳಿ, ಖಾರದ ಪುಡಿ, ಅಂಟಿಂಗು, ಮೆಣಸು ಇದೆಲ್ಲ ಬೇಕು. ಮೊದಲಿಗೆ ನಾನು ಈರುಳ್ಳಿಯನ್ನು ಚ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಬಾಳೆಕಾಯಿ ಸಿಪ್ಪೆ ಎಷ್ಟಿದೆಯೋ ಅದಕ್ಕೆ ಸರಿಯಾಗಿ ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಬಾಂಬೆ ರವೆ, ರುಚಿಗೆ ತಕ್ಕ ಖಾರಕ್ಕೆ ತಕ್ಕಷ್ಟು ಮೆಣಸಿನ ಹುಡಿ, ಉಪ್ಪು, ಅಂಟಿಂಗನ್ನ ನೀರು ಮಾಡಿ ಇದನ್ನೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಗಟ್ಟಿಯಾಗಿ ಕಲಸಿ ನೀವು ಇದನ್ನು ತಟ್ಟಲಿಕ್ಕಿದೆ ತಟ್ಟೋ ಹದಕ್ಕೆ ಬರೋ ರೀತಿಯಾಗಿ ಎಷ್ಟು ನೀರು ಬೇಕು ನೋಡಿಕೊಂಡು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಬಿಳಿ ಬಟ್ಟೆಯ ಮೇಲೆ ಅದನ್ನು ಬಟ್ಟೆನ ಒದ್ದೆ ಮಾಡ್ಕೊಳ್ಳಿ. ಅದನ್ನು ನಿಮಗೆ ಬೇಕಾದ ವಡೆ ಸೈಜಲ್ಲಿ ತಟ್ಟಿ. ಎಣ್ಣೆ ಕಾದ ಕೂಡಲೇ ತಟ್ಟಿರುವ ಬಾಳೆಕಾಯಿಯ ಸಿಪ್ಪೆಯ ವಡೆಯನ್ನು ಎಣ್ಣೆಗೆ ಬಿಡಿ. ಒಂದು ಸಲ ಲೋ ಫ್ಲೇಮಲ್ಲಿಟ್ಕೊಂಡು ಎರಡೂ ಸೈಡು ಫ್ರೈ ಮಾಡ್ಕೊಳ್ಳಿ. ಲೈಟ್ ಬ್ರೌನ್ ಕಲರಿಗೆ ಚೇಂಜ್ ಆಗಬೇಕಾದ್ರೆ ಎಣ್ಣೆಯಿಂದ ತೆಗೆದು ತಣಿದ ನಂತರ ನೀವು ತಿನ್ಬೋದು. ಇದನ್ನು ಮಕ್ಕಳಿಗೆ ಕೂಡ ಕೊಡ್ಬೋದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದೇ ಸಿಪ್ಪೆಯಿಂದ ಬೇರೆ ರೀತಿಯಾಗಿ ವಡೆ ಮಾಡಿ ರೆಡಿ ಮಾಡಿದ್ದೇನೆ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ನಿಮಗೆ ಈ ಬಾಳೆಕಾಯಿಯ ನೇಂದ್ರ ಬಾಳೆಕಾಯಿಯ ಸಿಪ್ಪೆಯಿಂದ ಮಾಡಿದ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.